Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಯಾವ ರೀತಿ ಹಾಸ್ಟೆಲ್ಗಳನ್ನು ನಡೆಸ್ತಾ ಇದ್ದಾರೆ, ಸರ್ಕಾರದ ಸವಲತ್ತುಗಳು ಯಾವ ರೀತಿ ಉಪಯೋಗ ಆಗ್ತದೆ ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂಥೇಳಿ ನೋಡೋದಕ್ಕೆ ಬಂದಿದ್ದೇನೆ. ಚೆನ್ನಾಗಿ ನಿದ್ದೆ ಹೊಡಿತೀರಾ? ಎಷ್ಟು ಗಂಟೆಗೆ ಎದ್ದೇಳ್ತೀರಿ? ಗ್ಯಾರಂಟಿ? ಹಾಂ, ಏನ್ರಿ, ಯಾರು ವಾರ್ಡನ್ನು? ನೀನೇನಮ್ಮ ಎದ್ದೇಳ್ತಾರ? ಹಾಂ, ಇಲ್ಲ ನೀನೇ ಮನೆ ಕಂಪ್ಯೂಟರ್? ಹಾಂ, ಅದನ್ನ ರಿಸಲ್ಟ್ ನೋಡ್ಬೇಕು, ಚೆನ್ನಾಗಿ ಓದ್ಬೇಕು ಅವರು, ಅಲ್ಲೇನಮ್ಮ? ಇವ್ರ ಥರ IAS ಮಾಡಬಾರ್ದ ನೀವು? ಹಾಂ ಹಾಂ, ಪ್ರಿಪೇರ್ ಆಗ್ಬೇಕಲ್ವ? ಮಾಡಿ. ಅನ್ನ
ತರಕಾರಿ.
ತರಕಾರಿ ಎಲ್ಲಿದೆ? ಮಿಕ್ಸು ಸಾಂಬಾರ್ನಲ್ಲೇ ಕೊಡ್ತಾರೆ, ಬೇರೆ ಪಲ್ಯ ಈ ಥರ ಕೊಡಲ್ಲ.
Yes sir, mix. ಇಲ್ಲ ಸರ್.
ಇಲ್ಲಿ ಸಾರು ಅನ್ನ ಎರಡೇ.
ಹಾಂ ಸರ್. ರಾತ್ರಿಗೆ ಸ್ವೀಟು, ಬಾಳೆಹಣ್ಣು, ಅನ್ನ, ಸಾಂಬಾರು.
ಏನು ಇಲ್ಲಿ ನಾವು ಅದೇ ಥರ ಮಾಡಲ್ಲ.
ಡ್ರಾಯಿಂಗ್ ಮಾಡಿಲ್ಲ.
ಏನು ಹೇಳಿ, ನನಗೆ ಉತ್ತರ ಕೊಡಬೇಕು.
ಸಫಿಷಿಯೆಂಟಾಗಿ ಎಲ್ಲ.
ಸುಮ್ಮನೆ ತಮಾಷೆಗೆ ಬಂದಿದ್ದೀನಿ ನಾನು.
ಎಲ್ಲಾರ್ದು ಎಂಟ್ರಿ ಹಾಕಿಲ್ಲ.
Why you have not seen? ನೀನ್ ಯಾಕೆ ನೋಡಿಲ್ಲ? ನೀನ್ ನೋಡಿದೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬರ್ದೇನೆ ಹಿಂಗಾಗೋದು. ಸೀನಿಯರ್ ಆಫೀಸರ್ಸ್ ಬಂದು ನೋಡಿ ಇದನ್ನೇನಾಗಿದೆ ಏನೋಗಿದೆ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಆಗುತ್ತೆ, ಇಲ್ಲದ್ರೆ ಹೆಂಗಾಗುತ್ತೆ? ಇಲ್ಲಿ ನೋಡಿ, ಇಲ್ಲಿ 10ನೇ ತಾರೀಕಲ್ಲಿ 5 ಜನನೋ 6 ಜನನೋ ಹೋಗಿದ್ದಾರೆ ಕಾಲೇಜ್ಗೆ ಅಂತ ಅರ್ಥ ಈ ರಿಜಿಸ್ಟರ್ ನೋಡಿದ್ರೆ. ಸೀರಿಯಸ್ ಯಾವುದೇ ಕೆಲಸ ಮಾಡಿದ್ರೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಏನು ನಿರೀಕ್ಷೆ ಮಾಡ್ತೀವೋ ಅದನ್ನ ಮಾಡ್ಬೇಕಲ್ವಾ? ಅಲ್ವಾ? ನಾಳೆ ಏನಾಗುತ್ತೆ, ನೀವು ಮೆಂಬ್ರೇನ್ ಚೇಂಜ್ ಮಾಡಲ್ಲ, ಫಾರ್ ಸಮ್ ರೀಸನ್ ಪೋಸ್ಟ್ಪೋನ್ ಆಗುತ್ತೆ. ಫಾರ್ ಸಮ್ ರೀಸನ್ ನೀವು ಪೋಸ್ಟ್ಪೋನ್ ಮಾಡ್ತೀರಾ, ಮೆಂಬ್ರೇನ್ ಚೇಂಜ್ ಮಾಡಲ್ಲ. ನೀರಿನ ಔಟ್ಪುಟ್ಟು 110 120 ppmಗಿನ್ನ ಜಾಸ್ತಿ ಇರಬೇಕಾಗುತ್ತೆ ಅಂತ ಹೇಳ್ತಾರೆ. ಅದಿಲ್ಲ ಅಂತಂದಾಗ ನಾಳೆ ದಿವಸ ಏನೋ ಮಕ್ಕಳಿಗೆ ತೊಂದರೆ ಆಯ್ತಪ್ಪ, ಅವಾಗ ಸ್ಟೂಡೆಂಟ್ಸು ಪ್ಯಾನಿಕ್ ಓಕೆ, ಬಟ್ ಸ್ಟೂಡೆಂಟ್ಸ್ಗೆ ಏನು ಹೇಳಿ ಮಾಡಿದ್ರು, ಅಸ್ತವ್ಯಸ್ತ ಆದರು.
ಹಾ. ಇಲ್ಲ, ಅದೇ ಇದೇನು ಇದು ಹೊಗೆ ಬಂತು ಸರ್ ಇಲ್ಲಿಂದ.
ಹಾಂ,
ಸೊ ಸ್ಟೂಡೆಂಟ್ಸ್ ಇಲ್ಲಿಂದ ಹೋಗುವಾಗ ಸ್ವಲ್ಪ ಬಂತು, ಆ ಹೊಗೆ ಇದು ಮಾಡಿದ್ರು.
ಈ ಹಾಸ್ಟೆಲ್ನಲ್ಲಿ ಒಂದು ಸಣ್ಣ ಘಟನೆ ಕೂಡ ನಡೆದಿತ್ತು. ಏನೋ ಒಂದು ಎಲೆಕ್ಟ್ರಿಕ್ ಇದು ಶಾರ್ಟ್ ಸರ್ಕ್ಯೂಟ್ ಆಗಿ, ಅದು ಕೂಡ ಏನು ಕಾರಣ ಅದು ಎಲ್ಲ ನೋಡೋದಕ್ಕೆ ಬಂದಿದೆ. ಭಾಳ ವಿದ್ಯಾರ್ಥಿಗಳು ಭಾಳ ಸಂತೋಷದಿಂದ ಇದ್ದಾರೆ. ವಿದ್ಯಾರ್ಥಿನಿಯರು, ಅವರಿಗೆ ಇನ್ನೂ ಒಂದು ಸಣ್ಣ ಸಣ್ಣ ಪುಟ್ಟ ಸವಲತ್ತುಗಳು ಬೇಕು, ಚಳಿಗಾಲದಲ್ಲಿ ಸ್ನಾನ ಮಾಡೋದಕ್ಕೆ ಬಿಸಿ ನೀರು ಬೇಕು, ಅದನ್ನೆಲ್ಲ ಹೇಳಿದ್ದಾರೆ. ಅದನ್ನೆಲ್ಲ ಗಮನಕ್ಕೆ ತಗೊಂಡಿದ್ದೇನೆ. ಮುಂದೆ ಸರ್ಕಾರದ ಹಂತದಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ ಅವಕಾಶ ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ 2,500 ಜನರಿಗೆ ಅಡ್ಮಿಟ್ ಮಾಡೋಕ್ಕೆ ಅವಕಾಶ ಇದೆ. ಅಪ್ಲಿಕೇಶನ್ಸು 5,000ಕ್ಕೂ ಹೆಚ್ಚು ಬರ್ತಾ ಇದೆ. ಹಾಗಾಗಿ ಇನ್ನೂ ಹೆಚ್ಚು ಹಾಸ್ಟೆಲ್ಗಳು, ಇದು ತುಮಕೂರು ಶಿಕ್ಷಣದ ಕ್ಷೇತ್ರದಲ್ಲಿ ಭಾಳ ಹೆಚ್ಚು ಮುಂದುವರೆದಿರೋದ್ರಿಂದ, ಎಜುಕೇಷನ್ ಸೆಂಟರ್ ಆಗಿರೋದ್ರಿಂದ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಹೆಚ್ಚು ಬರ್ತಾರೆ. ಅದಕ್ಕೆ ನಾವು ಹೆಚ್ಚು ಸವಲತ್ತುಗಳನ್ನು ಸರ್ಕಾರದ ವತಿಯಿಂದ ಕೊಡಬೇಕಾಗ್ತದೆ. ಖಾಸಗಿಯವರು ಮಾಡ್ತಾರೆ, ಆದರೆ ಸರ್ಕಾರ ಹೆಚ್ಚು ಮಾಡಿದರೆ ಅನುಕೂಲ ಆಗುತ್ತೆ ಅನ್ನುವಂಥ ಅಭಿಪ್ರಾಯ. ಹಾಗಾಗಿ ಅದಕ್ಕೆ ವಿಸಿಟ್ ಮಾಡೋದಕ್ಕೆ ಬಂದಿದ್ದೇನೆ.